Pahalgam ನರಮೇಧದ ಬಳಿಕ ಭಾರತ ಸಿಡಿದೆದ್ದಿದೆ. ನೆರೆಯ ರಾಷ್ಟ್ರ ಪಾಕಿಸ್ತಾನ ಇದರ ವಿರುದ್ಧ ರಾಜತಾಂತ್ರಿಕ ಹೆಜ್ಜೆಯನ್ನು ಇಟ್ಟಿದೆ. ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಯಾವ ಕ್ಷಣದಲ್ಲೂ ಕೂಡ ದಾಳಿಯನ್ನು ಮಾಡಬಹುದು. ಹತ್ಯಾಕಾಂಡದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಪಾಪಿ ಪಾಕಿಸ್ತಾನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿರುವಂತಹ ಖಡಕ್ ಎಚ್ಚರಿಕೆ ಇದು. ಹಾಗೆ ಮೋದಿ ಉಗ್ರ ಮಾತುಗಳಿಂದ ಪಾಕಿಸ್ತಾನ ಕದಲಿ ಹೋಗಿದೆ, ಭಯದಲ್ಲಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ವೀಕ್ಷಕರೇ, ಒಂದ್ ಕಡೆಯಲ್ಲಿ ಭಾರತದಿಂದ ತೆಗೆದುಕೊಂಡಂತ ರಾಜತಾಂತ್ರಿಕ ನಿರ್ಧಾರಗಳು, ಮುಟ್ಟಿ ನೋಡಿಕೊಳ್ಳುವಂತ ಪೆಟ್ಟನ್ನ ಈಗಾಗಲೇ ಕೊಡಲಾಗಿದೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ದಾಳಿಗೆ ಪ್ರತೀಕಾರ, ಪ್ರತೀಕಾರ ಹೇಗಿರುತ್ತೆ ಅಂತ ಹೇಳಿದ್ರೆ ಮುಟ್ಟಿ ನೋಡಿಕೊಳ್ಳುವಂತಿರುತ್ತೆ ಅಂತೇಳಿ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅದೇ ಪ್ರತೀಕಾರಕ್ಕಾಗಿ ಭಾರತ ಕಾಯ್ತಾ ಇರೋದು, ಭಾರತೀಯರು ಕಾಯ್ತಾ ಇರೋದು. ಸದ್ಯ ಪ್ರತೀಕಾರದ ಕ್ಷಣ ಬಂತ ಈಗ, ಟೈಮ್ ಫಾರ್ ರಿವೆಂಜ್ ಅಂತ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಭಾರತೀಯ ಸೇನೆ ಕೂಡ ಸರ್ವಸನ್ನದ್ಧವಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಇಪ್ಪತ್ತಾರು ಜನರ ಇಪ್ಪತ್ತಾರು ಜನರ ಬಲಿ, ಅದರಲ್ಲಿ ನಮ್ಮ ರಾಜ್ಯದ ಪ್ರವಾಸಿಗರಿದ್ರು, ಹೊರಗಿನವರು ಕೂಡ ಇದ್ರು, ಪ್ರಾಣ ಕಳ್ಕೊಂಡ್ರು, ಇಪ್ಪತ್ತಾರು ಮಂದಿ ಪ್ರಾಣವನ್ನ ಕಳ್ಕೊಂಡ್ರು. ಈಗ ಈ ದಾಳಿಯ ವಿರುದ್ಧ ಪ್ರತೀಕಾರದ ಹೆಜ್ಜೆಗಳು. ಪಹಲ್ಗಾಮ್ ನರಮೇಧದ ಬಳಿಕ ಭಾರತ ಸಿಡಿದೆದ್ದಿದೆ. ನೆರೆಯ ಪಾಕಿಸ್ತಾನ ವಿರುದ್ಧ ರಾಜತಾಂತ್ರಿಕ ಹೆಜ್ಜೆ ಅಂತ ಇಡು ಇಡುವಂತ ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ಭಾರತದ ರಾಜತಾಂತ್ರಿಕ ಸ್ಟ್ರೈಕ್ಗೆ ಪಾಕಿಸ್ತಾನ ವಿಲವಿಲ ಅಂತಿದೆ. ಪಾಕಿಸ್ತಾನದಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಶಿಮ್ಲಾ ಒಪ್ಪಂದ ರದ್ದಾಗಿದೆ. ಪಾಕಿಸ್ತಾನದಿಂದಲೂ ವಾಘಾ ಬಾರ್ಡರ್ ಕ್ಲೋಸ್ ಮಾಡಲಾಗಿದೆ. ಹಲವೆಡೆ ಕ್ಷಿಪಣಿ, ಯುದ್ಧ ವಿಮಾನಗಳ ತಾಲೀಮು ಜೋರಾಗಿದೆ. ಯಾವ ವೇಳೆ ಪಿಒಕೆ ಅಡಗುತಾಣಗಳ ಮೇಲೆ ಸ್ಟ್ರೈಕ್ ಆಗುತ್ತೆ, ಹಾಗಾದ್ರೆ ಉಗ್ರರ ಅಡಗುತಾಣಗಳ ಮೇಲೆ ದಾಳಿಯನ್ನ ಮಾಡೋಕೆ ಭಾರತೀಯ ಸೇನೆ ಸರ್ವಸನ್ನದ್ಧವಾಗಿದೆ. ವಾಯುಪಡೆ ಆಗಿರ್ಬೋದು, ಭೂಸೇನೆ ಆಗಿರ್ಬೋದು, ಎರಡೂ ಕೂಡ ಸರ್ವಸನ್ನದ್ಧವಾಗಿದೆ ಎನ್ನುವಂಥದ್ದಾಗಿ ಸಿಗ್ತಾ ಇರುವಂತ ಮಾಹಿತಿ. ಈಗ ಭಯೋತ್ಪಾದನೆಯ ಬೇರು ಕಿತ್ತು ಹಾಕೋಕೆ ಸೇನೆ ಸಜ್ಜಾಗಿದೆ. ಭಾರತದಿಂದ ತೆಗೆದುಕೊಂಡಂತ ರಾಜತಾಂತ್ರಿಕ ನಿರ್ಧಾರಗಳು, ಈ ನಿರ್ಧಾರದಿಂದ ಪಾಕಿಸ್ತಾನ ವಿಲವಿಲ ಎನ್ನುವಂಥ ಸ್ಥಿತಿ. ಯಾವ ರೀತಿ ಶಿಕ್ಷೆಯನ್ನ ಕೊಡಬೇಕು, ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಅದರ ಪರಿಣಾಮ ಅವ್ರಿಗೆ ಬಿದ್ದೇ ಬೀಳಬೇಕು. ಬಾಯಿ ಮಾತಿನಲ್ಲಿ ಯಾವುದು ಕೂಡ ಇರಬಾರ್ದು. ಹೀಗಾಗಿ ಪಿಒಕೆ ಅಡಗುದಾಣಗಳನ್ನ ಟಾರ್ಗೆಟ್ ಮಾಡಲಾಗಿದೆ ಎನ್ನುವಂಥದ್ದು ಮೂಲಗಳ ಮಾಹಿತಿ. ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತು ಹಾಕಬೇಕು ಅಂತ ಪಣ ತೊಡಲಾಗಿದೆ. ಇವತ್ತಿನ ಸರ್ವಪಕ್ಷ ಸಭೆಗಳಲ್ಲೂ ಕೂಡ ಇದೇ ಮೀಟಿಂಗ್, ಇದೇ ಚರ್ಚೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇರುವಂಥ ಮಾಹಿತಿ. ಇನ್ನೊಂದು ಕಡೆಯಲ್ಲಿ ಭಾರತ ಈಗ ತೆಗೆದುಕೊಳ್ಳೋಕೆ ಹೊರಟಿರುವಂಥ ಕೆಲವೊಂದಿಷ್ಟು ನಿರ್ಧಾರಗಳು, ಒಂದಷ್ಟು ನಿರ್ಧಾರಗಳನ್ನ ನಿನ್ನೆ ತೆಗೆದುಕೊಂಡಾಗಿದೆ. ಅದರ ಮುಂದುವರಿದ ಭಾಗವಾಗಿ ಇದು ಪ್ರತೀಕಾರದ ಕ್ಷಣ. ಭಯೋತ್ಪಾದನೆಯ ಬೇರು ಕಿತ್ತೊಗೆಯೋಕೆ ಸೇನೆ ಸಜ್ಜಾಗಿದೆ.